ನಮಸ್ಕಾರ, ರಾಜ್ ನ್ಯೂಸ್ಗೆ ಸ್ವಾಗತ. ಇದೀಗ ಹೆಡ್ಲೈನ್ಸ್.
ವೈದ್ಯಳಾಗಿ ಜನಸೇವೆ ಕನಸು ಕಂಡಿರುವ ಎಸ್ ಎಸ್ ಎಲ್ ಸಿ ಪರೀಕ್ಷೆಯಲ್ಲಿ ರಾಜ್ಯಕ್ಕೆ ಪ್ರಥಮ ಸ್ಥಾನಪಡೆದಿರುವ ಶಗುಪ್ತಾ. ಸಿಮೆಂಟ್ ಚೌಕಟ್ ತಲೆ ಮೇಲೆ ಬಿದ್ದು ಮೃತಪಟ್ಟ ಬಾಲಕ, ಮುಗಿಲು ಮುಟ್ಟಿದ ಹೆತ್ತೊಡಲ ಆಕ್ರಂದನ. ರಾಜ್ಯಕ್ಕೆ ಪ್ರಥಮ ಸ್ಥಾನ ಗಳಿಸಿದ ಶಗುಪ್ತಾಳಿಗೆ ಸನ್ಮಾನಿಸಿ ಗೌರವಿಸಿದ ಎಸಿ ಕುಮಾರಿ ಕಾವ್ಯರಾಣಿ. ಬಸವ ವಸತಿ ಯೋಜನೆಗೆ ಹಣ ನೀಡುವಂತೆ ಮನವಿ ನೀಡಿ ಮನವಿ ಮಾಡಿದ ಚುನಾಯಿತ ಗ್ರಾಮ ಪಂಚಾಯಿತಿ ಒಕ್ಕೂಟದ ಅಧ್ಯಕ್ಷ ನವೀನ್ ಶೆಟ್ಟಿ. ಬಿಡುವಿಲ್ಲದ ಯಕ್ಷಗಾನದ ನಡುವೆಯೂ ಎಸ್ ಎಸ್ ಎಲ್ ಸಿ ಪರೀಕ್ಷೆಯಲ್ಲಿ ಉತ್ತಮ ಸಾಧನೆ ಮಾಡಿದ ಯಕ್ಷರಂಗದ ಬಾಲತಾರೆ ಕುಮಾರಿ ತುಳಸಿ. ಮಾಟ ಮಂತ್ರ ಮಾಡಿ ಜನರಿಗೆ ಹೆದರಿಸುತ್ತಿದ್ದ ವ್ಯಕ್ತಿಗೆ ಕಟ್ಟಿಹಾಕಿ ಬುದ್ಧಿ ಕಲಿಸಿದ ಗ್ರಾಮಸ್ಥರು. ಎಸ್ ಎಸ್ ಎಲ್ ಸಿ ಪರೀಕ್ಷೆಯಲ್ಲಿ ರಾಜ್ಯಕ್ಕೆ ದ್ವಿತೀಯ ಸ್ಥಾನ ಪಡೆದುಕೊಂಡ ಬಡ ಕೂಲಿ ಕಾರ್ಮಿಕನ ಮಗಳಾದ ಭೂಮಿಕಾ. ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಎಸ್ ಎಸ್ ಎಲ್ ಸಿ ಪರೀಕ್ಷೆಯಲ್ಲಿ ಸಿರ್ಸಿಯ ಸರ್ಕಾರಿ ಉರ್ದು ಮತ್ತು ಆಂಗ್ಲ ಮಾಧ್ಯಮ ಪ್ರೌಢಶಾಲೆಯ ವಿದ್ಯಾರ್ಥಿ ಶಗುಪ್ತಾ ಅಂಜುಮಾ ರಾಜ್ಯಕ್ಕೆ ಪ್ರಥಮ ಸ್ಥಾನ ಗಳಿಸುವ ಮೂಲಕ ಇಡೀ ರಾಜ್ಯವೇ ಮತ್ತೊಮ್ಮೆ ಸಿರ್ಸಿಯ ಶೈಕ್ಷಣಿಕ ಗುಣಮಟ್ಟವನ್ನು ತಿರುಗಿ ನೋಡುವಂತೆ ಮಾಡಿದ್ದಾಳೆ. ಈ ಮಹತ್ವದ ಸಾಧನೆ ಮಾಡಿದ ವಿದ್ಯಾರ್ಥಿನಿ ಮುಸ್ಲಿಂ ಸಮುದಾಯದವಳಾಗಿದ್ದು ಮತ್ತೊಂದು ವಿಶೇಷವಾಗಿದೆ. ಬಿಹಾರಿ ಮೂಲದ ಈ ವಿದ್ಯಾರ್ಥಿ ಕನ್ನಡ ಸ್ಪಷ್ಟವಾಗಿ ಮಾತನಾಡದಿದ್ದರೂ ಇಂಗ್ಲಿಷ್ ಮಾಧ್ಯಮದಲ್ಲಿ ಈ ಸಾಧನೆ ಮಾಡಿ ಇಡೀ ಉತ್ತರ ಕನ್ನಡ ಜಿಲ್ಲೆಗೆ ಹಾಗೂ ತಾನು ಕಲಿತ ಶಾಲೆಗೆ ಕೀರ್ತಿ ತರುವಂತೆ ಮಾಡಿದ್ದಾಳೆ. ಮುಂದೆ ವೈದ್ಯಳಾಗಿ ಜನಸೇವೆ ಮಾಡುವ ಶಗುಪ್ತಾಳ ಕನಸು ನನಸಾಗಲೆನ್ನುವುದೇ ಜನರ ಅಭಿಲಾಷೆಯಾಗಿದೆ. ಶಗುಪ್ತಾಳ ಸಾಧನೆಗೆ ಸಂಸದರಾದ ವಿಶ್ವೇಶ್ವರ ಹೆಗಡೆ ಕಾಗೇರಿ, ಶಾಸಕರಾದ Bhimanna Naik, D D P I Basavaraj P, B O Nagaraj Naik, ಮುಖ್ಯಾಧ್ಯಾಪಕರಾದ ಆನಂದ್ ಕೊರವರ್ ಅಭಿನಂದನೆ ವ್ಯಕ್ತಪಡಿಸಿದ್ದಾರೆ. ಶಗುಪ್ತಾ ತನ್ನ ಅನಿಸಿಕೆಯನ್ನು ವ್ಯಕ್ತಪಡಿಸಿದ್ದು ಹೀಗೆ.
Thirty five, thirty five, thirty nine, thirty five.
ಇವತ್ತು ಒಂದು ಉರ್ದು ಮಾಧ್ಯಮದ ಹುಡುಗಿ, ಅಂದರೆ ಮುಸ್ಲಿಂ ಜನಾಂಗದ ಹುಡುಗಿಯಾಗಿ ಎಸ್ ಎಲ್ ಸಿ ಪರೀಕ್ಷೆಯಲ್ಲಿ ರಾಜ್ಯಕ್ಕೆ ಪ್ರಥಮ ಸ್ಥಾನ ಗಳಿಸಿದ್ದಿ, ಏನು ಅನಿಸುತ್ತೆ ನಿನಗೆ?
ಸರ್, ಬಹಳ ಖುಷಿ ಆಗ್ತಾ ಇದೆ.
ಹ್ಞೂ ಹಾಂ,
ಖುಷಿ ಹೇಳೋಕ್ಕಾಗಲಿಲ್ಲ, ಅಷ್ಟು ಖುಷಿ ನನಗೆ ಆಗ್ತಾ ಇದೆ ಈಗ.
ನೀನು ಫಸ್ಟ್ ಬಂದಿರೋದು ವಿಷಯ ಫಸ್ಟ್ ನಿನ್ನ ಗಮನಕ್ಕೆ ತಂದೋರ?
ನನಗೆ ಫಸ್ಟ್ ನಮ್ಮ ಟೀಚರ್ಸ್ ಅವರು ನನಗೆ ಬಹಳ ಸಪೋರ್ಟ್ ಮಾಡ್ತಾರೆ. ಎಲ್ಲ ಟೀಚರ್ಸ್ ನನಗೆ ಬಹಳಷ್ಟು ಸಪೋರ್ಟ್ ಮಾಡ್ತಾರೆ.
ಹಾಂ ಹಾಂ ಹಾಂ
ಪ್ರೈಮ್ರಿದಿಂದ ಟೆಂತ್ವರೆಗೂ ಟೀಚರ್ಸ್ ನಮಗೆ ಬಹಳ ಸಪೋರ್ಟ್ ಮಾಡಿದರು.
ಹ್ಞೂ ಅಲ್ಲ ಅಲ್ಲ ನಿನ್ಗೆ ಈ ರಿಸಲ್ಟ್ ಫಸ್ಟ್ ನಿನ್ಗೆ ನಿಮ್ಮ ತಂದೆಯವ್ರು ಹೇಳಿದ್ರು, ಪಾಲಕರು ಯಾರು ಹೇಳಿದ್ರು ನಿನಗೆ, ಅಥವಾ ಸ್ಕೂಲ್ನಲ್ಲೇ ಫೋನ್ ಮಾಡಿದ್ರ?
ಫಸ್ಟ್ ನಮ್ಮ ಟೀಚರ್ ಕೃಷ್ಣ ಸರ್ ಫೋನ್ ಮಾಡಿದರು.
ಏನು ಮಾಡ್ತಿದ್ದೆ ಮನೆಗೆ ಅವಾಗ ಫೋನ್ ಮಾಡ್ದೆ?
ನಾನು ಮನೆಯಲ್ಲಿ ವೇಟ್ ಮಾಡ್ತಾಯಿದ್ದೆ, ಟ್ವೆಲ್ತ್ ಐತಿ ಆಗ ನಾನು ರಿಸಲ್ಟ್ ನೋಡ್ತೀನಿ ಅಂತ.
ಹಾಂ ಹಾಂ ಹಾಂ
ನಾನು ಫೋನ್ ಕೈಯಲ್ಲಿ ತಗೊಂಡೆ ಕುತ್ಕೊಂಡಿದ್ದೆ.
ಹಾಂ ಹ್ಞೂ ಹಾಂ
ಕೃಷ್ಣ ಸರ್ ಕಾಲ್ ಬಂತು, ನಾನು ರಿಸೀವ್ ಮಾಡಿದೆ. ಅವರು ಹೇಳಿದರು ಶಾಲೆಗೆ ಬಾ ಅಂತ.
ಹ್ಞೂ ಹಾಂ
ನಾನು ಯಾ ಯಾಕಂತ ಕೇಳಿದರೆ, ನೀವು ಫಸ್ಟ್ ಬಂದಿದ್ದೀರಲ್ಲ ಹೇಳಿದರೆ ನನಗೆ ಖುಷಿ ಎಷ್ಟಾಯಿತು ಅಂದರೆ ಹೇಳೋಕ್ಕೆ ಆಗೋದಿಲ್ಲ ಸರ್ ಅದು.
ಹಾಂ ಹಾಂ ನಿಮ್ಗೆ ನಿರೀಕ್ಷೆ ಇತ್ತ ನಾನು ಔಟ್ ಆಫ್ ಔಟ್ ಅಂದರೆ two six hundred twenty five six hundred twenty five ತಾನು ತಗೊಳ್ತೇನೆ ಅನ್ನೋದ್ರ ಬಗ್ಗೆ ನಿಮಗಿತ್ತ?
ಹೌದು, six twenty five. ಹೌದು ಸರ್, ಬಹಳಷ್ಟು ಇದೆ
ಹೌದಾ? ತಂದೆ ತಾಯಿ ಏನು ಮಾಡೋದು ನಿಮ್ಗೆ? ಅವ್ರಿಗೆ ಅವ್ರಿಗೆ ಯಾವ ರೀತಿ ಖುಷಿಯಾಗಿದೆ ತನ್ನ ಮಗಳ ಈ ಸಾಧನೆಗೆ?
ಸರ್. ನಮ್ಮ ಅಪ್ಪ ಈಗ ಬಿಹಾರ್ನಲ್ಲಿದ್ದಾರೆ.
ಹಾಂ
ನಮ್ಮ ಅಮ್ಮ ಅವರಿಗೆ ಬಹಳಷ್ಟು ಖುಷಿ ಆಯಿತು.
ಹ್ಞೂ ಹಾಂ ಹಾಂ ಹೌದಾ?
ಅವರು ಬಂದಿದ್ದರು, ಈಗ ಅವರು ಹೋಗಿದ್ದು ಹೋಗಿದ್ದರು.
ನೀವು ಬಿಹಾರಿ ಮೂಲದವರು ಅಥವಾ?
ನಾನು ನನ್ನ ಜನ್ಮಭೂಮಿ ಬಿಹಾರಿ.
ಹಾಂ
ನಾನು ಅದನ್ನು ಓದಿದ್ದು ಕರ್ನಾಟಕದಲ್ಲಿಯೇ.
ಹಾಂ ಹಾಂ
ನಾನು ಒಂದನೇ ತರಗತಿಯಿಂದ ಐದನೇ ತರಗತಿಗೆ ಕರ್ನಾಟಕದಲ್ಲಿ ಓದಿದ್ದೆ.
ಹಾಂ
ಇದು ಸಿಕ್ಸ್ ಸೆವೆಂತ್ ಏಯ್ತ್ ನಾನು ಬಿಹಾರದಲ್ಲಿ ಓದಿದ್ದೆ.
ಹಾಂ ನೀವು ಲ್ಯಾಂಗ್ವೇಜ್ ಸಮಸ್ಯೆ ಆಗಿಲ್ವಾ ನಿಮಗೆ ಅಂಡರ್ಸ್ಟ್ಯಾಂಡ್ ಮಾಡಲಿಕ್ಕೆ?
ಹಾಂ, ಲ್ಯಾಂಗ್ವೇಜ್
ಇಲ್ಲಿ ನೀವು ಇಂಗ್ಲೀಷ್ ಮಾಧ್ಯಮದಲ್ಲಿ ಓದ್ತೀರಿ, ಬಟ್ ನೀವು ಈ ಬದಿ ಒಂದು ಬದಿ ಕನ್ನಡ, ಉರ್ದು, ಇನ್ನೊಂದು ಬದಿಗೆ ಬಿಹಾರಿ ಭಾಷೆ, ಹೇಗೆ ಇದನ್ನೆಲ್ಲ ಹೇಗೆ ಅಂಡರ್ಸ್ಟ್ಯಾಂಡ್ ಮಾಡ್ಕೊಂಡು ಓದ್ರಿ ಅಂತ?
ನಾನು first one to fifth G L P S Tipu Nagar Sirsi Urdu ಮೀಡಿಯಮ್ನಲ್ಲಿ ಓದಿದ್ದೆ.
ಹಾಂ ಹಾಂ ಹ್ಞೂ
ಬಿಹಾರಿಗೆ ಹೋದಿ ನನಗೆ ಹಿಂದಿ ಗೊತ್ತಿರಲಿಲ್ಲ.
ಹಾಂ
ಅಲ್ಲಿ ಹೋಗಿ ನಾನು ಹಿಂದಿ ಹಿಂದಿ ಕಲಿತಿದ್ದೆ, ಮನೆಯಲ್ಲಿ ಕಲಿತಿದ್ದೆ. ನಮ್ಮ ಅಪ್ಪ ನಮಗೆ ಹಿಂದಿ ಕಲಿಸಿದ್ದರು.
ಹಾಂ
ಹಿಂದಿ ಸ್ವಲ್ಪ ಕಲಿತಾದ ಮೇಲೆ ನಾನು ಶಾಲೆಗೆ ಹೋಗಿದ್ದೆ.
ಹಾಂ
ನನಗೆ ಪ್ರಾಬ್ಲಮ್ ಆಗಲಿಲ್ಲ ಅಷ್ಟು.
ಹಾಂ
ಸ್ವಲ್ಪ ಸ್ವಲ್ಪ ಪ್ರಾಬ್ಲಮ್ ಆಗ್ತದೆ, ಅದು ಅದು ಆಗಬೇಕು, ಜಾಸ್ತಿ ಆಗಲಿಲ್ಲ.
ಹ್ಞೂ ಹಾಂ ಹಾಂ ಹೇಗೆ ಹೇಗೆ ಸ್ಟಡಿ ಮಾಡ್ತಿದ್ದೆ ನೀನು?
ಮತ್ತು ನಾನು
ಇಂಥ ಒಂದು ಕಠಿಣ ಸಮಸ್ಯೆಗಳ ಮಧ್ಯೆ ಹೇಗೆ ಸ್ಟಡಿ ಮಾಡ್ತಿದ್ದೆ?
ಸರ್ ಸ್ಟಡೀಸ್ ಅಂದರೆ ಅವರು ಇಷ್ಟ ಇದ್ದರೆ ಮಾಡಿ ಮಾಡಲಿಕ್ಕೆ ಆಗ್ತದೆ.
ಹ್ಞೂ
ನನಗೆ ಬಹಳ ಬಹಳ ಇಷ್ಟ ಸರ್. ನನಗೆ ಚೈಲ್ಡ್ಹುಡ್ಡಿಂದ ಈವರೆಗೂ ಸ್ಟಡೀಸ್ ಅಂದರೆ ನನ್ನ ಫೇವ್ರೇಟು.
ಹಾಂ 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 ಹಾಂ
ಫಸ್ಟ್ ನನಗೆ ಸ್ಟಡೀಸ್. ಅದಕ್ಕಾಗಿ ನಾನು ಸ್ಟಡೀಸ್ ಸರ್, ಮನೆಯಲ್ಲಿ ಯಾವುದೇ ಸಮಸ್ಯೆ ಇದ್ದರೆ ನಾನು ನಮ್ಮ ಅಪ್ಪ ಅಮ್ಮ ನನಗೆ ಯಾವಾಗ ಯಾವಾಗಲೂ ಸ್ಟಡಿ ಮಾಡಬೇಡ ಅಂತ ಹೇಳಿಲ್ಲ.
ಹಾಂ ಹ್ಞೂ ಹ್ಞೂ ಹಾಂ
ಯಾವುದೇ ಸಮಸ್ಯೆ ಆಗಲಿ ಆದರೂ ನಮಗೆ ಸ್ಟಡಿ ಮಾಡು, ನೀನು, ನಾನು ನಾವು ನೋಡ್ಕೊಳ್ತೇವೆ ಅಂತ ಹೇಳ್ತಿದ್ರು. ಅವರ ಸಪೋರ್ಟು.
ನಿಮ್ಮ ತಂದೆ ತಾಯಿಗೆ ಎಷ್ಟು ಮಕ್ಕಳಿದಾರೆ?
ಮಕ್ಕಳು ನಾವು ಐದು ಜನ ಇದ್ದೀವಿ ಸರ್.
ನೀವು ಹಾಂ ಎಷ್ಟು ಜನ ಇದ್ದೀರ ತಂದೆ ತಾಯಿ? ಹಾಂ, ಐದು ಜನ. ಎಷ್ಟನೇ ಅವಳು ನೀನು?
ಮೂರು, ನಾನು ಫಸ್ಟ್.
ಫಸ್ಟ್ ಹಿರಿಯವಳು.
ಹೌದು.
ಹಾಂ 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 ತಂದೆ ಏನು ಮಾಡ್ತಾರೆ?
ಅವರು ಮೌಲಾನಾ ಸರ್.
ಹಾಂ
ಅವರು ಮೊದಲು ಟಿಪ್ಪು ನಗರದಲ್ಲಿ ಇದ್ದರು.
ಹಾಂ
ಈಗ ಅವರು ಇಲ್ಲಿದ್ದಾರೆ.
ಹಾಂ
ಅಂದರೆ ಈಗ ಅವರು ಕ ಬಿಹಾರದಲ್ಲಿದ್ದಾರೆ.
ಈಗ ತಂದೆಯವ್ರಿಗೆ ವಿಷಯ ಗೊತ್ತಾಗಿದೆ, ಏನು ಹೇಳಿದ್ರು?
ಹೌದು, ಗೊತ್ತಾಯಿತು.
ಹಾಂ
ಫಸ್ಟ್ ಸರ್ ಕಾಲ್ ಆದಮೇಲೆ ನಾನು ಅಪ್ಪನಿಗೆ ಕಾಲ್ ಮಾಡಿದ್ದೆ.
ಹಾಂ
ಅವರು ಫಸ್ಟ್ ಕಂಗ್ರ್ಯಾಚುಲೇಷನ್ ಹೇಳಿದರು.
ಹಾಂ
ಅವರಿಗೆ ಎಷ್ಟು ಖುಷಿ ಆಗ್ತದೆ ಅಂದರೆ ಹೇಳಲಿಕ್ಕೆ ಆಗೋದಿಲ್ಲ ಅದು.
ಹಾಂ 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 ಹಾಂ
ಅವರಿಗೆ ಬಹಳ ನಿರೀಕ್ಷೆ ಇತ್ತು ಸರ್, ನಾನು ಫಸ್ಟ್ ಮಾಡ್ತೇನೆ ಅಂತ.
ಹ್ಞೂ ಹಾಂ ಈಗ ನಿಮ್ಮ ಇಲ್ಲಿ ಇಲ್ಲಿ ನಿಮ್ಮ ಈ ಶಾಲೆಯ ಶಿಕ್ಷಣದ ಗುಣಮಟ್ಟ ಹೇಗಿದೆ?
ನನಗೆ
ನಿಮಗೆ ಹೇಗೆ ಖುಷಿ ಅನಿಸುತ್ತಾ ಇಲ್ಲಿನ ಟೀಚರ್ಸ್ ಆಗಲಿ?
ಹಾಂ ಸರ್, ಇಲ್ಲಿ ಟೀಚರ್ಸ್ ಬಹಳ ಬಹಳ ಇದ್ದಾರೆ. ಅಂದರೆ ಬಹಳಷ್ಟು ಪ್ರಿಯ ಮಾಡ್ತಾರೆ ಅವರು ನಮಗೆ.
ಹಾಂ ಹಾಂ
ನಮಗೆ ಬಹಳ ಸಪೋರ್ಟ್ ಮಾಡ್ತಾರೆ.
ಹ್ಞೂ
ನಾವು ಎಷ್ಟು ನಾವು ಏನು ಮಾಡಿದರೂ ಅವರು ನಮಗೆ ಸಪೋರ್ಟ್ ಮಾಡೋಕ್ಕೆ ಬಿಡುವುದಿಲ್ಲ.
ಹಾಂ
ನಮಗೆ ಸಪೋರ್ಟ್ ಮಾಡ್ತಾರೆ, ನಮಗೆ ಓದಿಸ್ತಾರೆ. ನಮಗೆ ಡೌಟ್ ಇದ್ದರೆ ಅಲ್ಲ, ನಾವು ಯಾವಾಗಲೂ ಕಾಲ್ ಮಾಡ್ಬ ಕಾಲ್ ಮಾಡಬಹುದು ಅವರಿಗೆ.
ಹಾಂ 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 ನೀನು ಟ್ಯೂಷನ್ ಹೋಗ್ತಿದ್ಯಾ?
ಇಲ್ಲ, ಟ್ಯೂಷನ್ ಹೋಗಲಿಲ್ಲ ಸರ್.
ನೀನು ಖಾಲಿ ಏನು ಶಾಲೆಯಲ್ಲಿ ಏನು ಕಲಿಸಿದ್ರು ಅದನ್ನಷ್ಟೇ?
ಹೌದು, ಆಮೇಲೆ ನಾ ಡೌಟ್ ಇತ್ತು ಅಂದರೆ ನಾನು ಕಾಲ್ ಮಾಡ್ತಿದ್ದೆ ಟೀಚರ್ಸಿಗೆ.
ಬೇರೆ ಯಾವ್ದಾದ್ರು ಗೈಡ್ ಏನಾದರೂ ರೆಫರ್ ಮಾಡ್ತಿದ್ರ?
ಇಲ್ಲ, ಇಲ್ಲ.
ಶಾಲೆ ಏನು ನಿಮ್ಗೆ ಕೊಟ್ಟಿದ್ರು ಸಿಲೆಬಸ್ ಅಷ್ಟನ್ನೇ ಓದಿ ಈ ಸಾಧನೆಯನ್ನು ಮಾಡಿದ್ರಿ ನೀವು.
ಹಾಂ, ಶಾಲೆಯಲ್ಲಿ ಅಷ್ಟೇ. ಹೌದು.
ಈಗ ಇದು ಸ್ಟಡಿ ಹೊರತಾಗಿ ಇನ್ನು ಯಾವ ಚಟುವಟಿಕೆಯಲ್ಲಿದ್ದೀರಿ ನೀವು?
ಸ್ಟಡೀಸ್ ಹೊರತಾಗಿ
ಅಂದರೆ ಸ್ಪೋರ್ಟ್ಸು,
ಸ್ಪೋರ್ಟ್ಸ್ ಅಂದರೆ indoor games, outdoor games ಅಂದರೆ drawing ಮತ್ತು ಎಂಥದೆ ಸರ್, ಡ್ರಾಯಿಂಗ್ ಮತ್ತು ಟೈಲರಿಂಗ್.
culture, drawing like ಮಾಡ್ತೀರಿ? ಹ್ಞೂ
ಟೈಲರಿಂಗ್ ಸ್ವಲ್ಪ ಸ್ವಲ್ಪ ಬರ್ತದೆ.
ಟೈಲರಿಂಗ್, ಹಾಂ ಹಾಂ ವೆರಿ ಗುಡ್ ವೆರಿ ಗುಡ್. ಸರಿ, ದಿನಕ್ಕೆ ಎಷ್ಟು ತಾಸು ಸ್ಟಡಿ ಮಾಡ್ತಿದ್ದೆ?
ನಾನು ಫಸ್ಟಲ್ಲಿ ಸರ್ ಎರಡು ಮೂರು ಅವರ್ ಅಷ್ಟೇ, ಜಾಸ್ತಿ ಓದಲಿಲ್ಲ.
ಹ್ಞೂ ಅಷ್ಟೇ? ಹಾಂ.
ಅಂದರೆ ಡಿಸೆಂಬರ್ದಿಂದ ನಾನು ಬಹಳಷ್ಟು ಓದಿದೆ.
ರಾತ್ರಿ ಹೀಗೇನಾದರೂ ನಿದ್ದೆ ಬಿಟ್ಟು?
ಹಾಂ, ನಾನು ರಾತ್ರಿಗೆ ಓದ್ತಿದ್ದೆ, ಬೆಳಗ್ಗೆ ಓದಿಲ್ಲ ಯಾವತ್ತು ಯಾವತ್ತೂ.
ಹಾಂ ಹಾಂ
ರಾತ್ರಿಗೆ ಓದ್ತಿದ್ದೆ. ಅಂದರೆ ಎಲ್ಲರೂ
ಅಂದರೆ ಎಷ್ಟು ಗಂಟೆವರೆಗೆ ನೈಟ್ ಮಿಡ್ ನೈಟ್ ನಿದ್ದೆ ಬಿಟ್ಟು ಓದ್ತಿದ್ರಿ?
ನನಗೆ ರಾತ್ರಿಗೆ ನಿದ್ದೆ ಬರುವುದಿಲ್ಲ ಸ್ವಲ್ಪ ಬೇಗ. ಸೊ ನಾನು ರಾತ್ರಿ ಒಂದು ಗಂಟೆಯಿಂದ ಓದ್ತಿದ್ದೆ.
ಹಾಂ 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 ನೀವು ಇದನ್ನು ಈ ಪಠ್ಯೇತರ ಚಟುವಟಿಕೆ ಜೊತೆಗೆ ಇದು ಟಿ ವಿ ಅಥವಾ ಯಾವ ಪೇಪರ್ ನೀವು ಓದ್ತೀರಿ?
ಬೆಳಗ್ಗೆ ಓದಲಿಲ್ಲ, ಅಂದರೆ ಬೆಳಗ್ಗೆ ನನಗೆ ಓದಲಿಕ್ಕೆ ಆಗೋದಿಲ್ಲ.
ನಿಮ್ಗೆ ಯಾವ್ದು ಹವ್ಯಾಸ ಇದೆ? ಪೇಪರ್ ಓದೋದು, ಅದು ಟಿ ವಿ ನೋಡೋದು ಹವ್ಯಾಸ?
ಟಿ ವಿ ಅನ್ನೋದು ಏನಿಲ್ಲ, ಪೇಪರ್ ನಾನು ಓದೋದಿಲ್ಲ.
ಹಾಂ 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 ನ್ಯೂಸ್ ನೋಡ್ತೀರಿ?
ಮೊಬೈಲಲ್ಲಿ ನ್ಯೂಸಲ್ಲಿ ನೋಡ್ತೇನೆ ಮತ್ತು ಕ್ರಿಕೆಟು ಕ್ರಿಕೆಟ್ಗೆ ಕ್ರಿಕೆಟ್ ನೋಡ್ತೇನೆ.
ಹಾಂ, ಎಲ್ಲ ನೋಡ್ತೀರಿ.
Cricket live score card, live updates, matches ಎಲ್ಲ ನೋಡ್ತೇನೆ ನಾನು.
ಹ್ಞೂ ನಾನು ನೋಡ್ತೀರಿ. ಈಗ ಮುಂದಿನ ಎಸ್ ಎಲ್ ಸಿ ಸ್ಟೇಜ್ನಲ್ಲಿರೋ ಮಕ್ಕಳಿಗೆ ಏನು ಸ ನೀವು ಸಂದೇಶ ಕೊಡ್ತೀರಿ? ಹೇಗೆ ಓದಬೇಕು, ಏನು ಅಂತ?
ಅವರಿಗೆ ಎಲ್ಲ ಹಾರ್ಡ್ ವರ್ಕ್ ಮಾಡಬೇಡಿ, ಸ್ಮಾರ್ಟ್ ವರ್ಕ್ ಮಾಡಿರಿ.
ಹ್ಞೂ ಹ್ಞೂ
ಅಂದರೆ ಹಾರ್ಡ್ ವರ್ಕ್ನಿಂದ ನಮಗೆ ಎಲ್ಲವೂ ಸಾಧ್ಯವಾಗುವುದಿಲ್ಲ. ಅಂದರೆ ಸ್ಟ್ರಾ ಸ್ಮಾರ್ಟ್ ವರ್ಕ್ ಮಾಡಿದರೆ ಸಾಧ್ಯವಾಗ್ತದೆ.
ಹ್ಞೂ ಹ್ಞೂ ಹ್ಞೂ
ನಿಮಗೆಲ್ಲ ಸೈನ್ಸಲ್ಲಿ ಎಲ್ಲ ಕಾನ್ಸೆಪ್ಟ್ ಅರ್ಥ ಮಾಡ್ಕೊಳ್ಬೇಕು, ಎಲ್ಲದನ್ನೂ ತಿಳ್ಕೊಳ್ಬೇಕು, ಓದೋದು ಬೇಡ, ತಿಳ್ಕೊಂಡ್ರೆ ಸಾಕು.
ಹ್ಞೂ ಹ್ಞೂ ಹ್ಞೂ
ಮತ್ತು ಮ್ಯಾಥ್ಸಲ್ಲಿ ಪ್ರಾಕ್ಟೀಸ್ ಮಾಡಬೇಕು, ಬರುವುದಿಲ್ಲ.
ಹ್ಞೂ ಹ್ಞೂ ಹ್ಞೂ
ಮತ್ತು ಸೋಷಲ್, ಉರ್ದು, ಇಂಗ್ಲೀಷ್, ಕನ್ನಡ ಎಲ್ಲ ಓದಬೇಕು.
ಹ್ಞೂ.
ಸಿಮೆಂಟ್ ಬಾಗಿಲ ಚೌಕಟ್ಟು ತಲೆಯ ಮೇಲೆ ಬಿದ್ದು ಬಾಲಕನೋರ್ವ ಮೃತಪಟ್ಟ ಹೃದಯ ವಿದ್ರಾವಕ ಘಟನೆ ಸಿರ್ಸಿಯ ಹುಬ್ಬಳ್ಳಿ ರಸ್ತೆಯಲ್ಲಿ ನಡೆದಿದೆ. ಮೈಸೂರು ಮೂಲದ ಆರ್ಯ ಎಸ್ ಗೌಡ ಮೃತಪಟ್ಟ ಬಾಲಕನಾಗಿದ್ದಾನೆ. ಮೈಸೂರಿನಿಂದ ತನ್ನ ಅಜ್ಜನ ಮನೆಗೆ ರಜಾದಿನ ಕಳೆಯಲು ಬಂದಿದ್ದ ಸಂದರ್ಭದಲ್ಲಿ ಈ ಘಟನೆ ನಡೆದಿದೆ. ಬಾಲಕನನ್ನು ಕಳೆದುಕೊಂಡ ಹೆತ್ತೊಡಲ ಆಕ್ರಂದನ ಮುಗಿಲು ಮುಟ್ಟುವಂತಿದೆ.
ಅದು ಮಗುನ್ ತಾಯಿ.
ಎಸ್ ಎಸ್ ಎಲ್ ಸಿ ಪರೀಕ್ಷೆಯಲ್ಲಿ ರಾಜ್ಯಕ್ಕೆ ಪ್ರಥಮ ಸ್ಥಾನ ಪಡೆದ ಸಿರ್ಸಿಯ ಸರ್ಕಾರಿ ಉರ್ದು ಮತ್ತು ಆಂಗ್ಲ ಮಾಧ್ಯಮ ಪ್ರೌಢಶಾಲೆಯ ವಿದ್ಯಾರ್ಥಿನಿ ಶಗುಪ್ತಾ ಅಂಜುಮ್ ಇವಳಿಗೆ ಉಪವಿಭಾಗಾಧಿಕಾರಿ ಕುಮಾರಿ ಕಾವ್ಯರಾಣಿ ಅವರು ಶಾಲೆಗೆ ಭೇಟಿಯಾಗಿ ಅಭಿನಂದನೆ ಸಲ್ಲಿಸಿದ್ದಾರೆ. ಸಂದರ್ಭದಲ್ಲಿ ಬಿಇಒ ನಾಗರಾಜ್ ನಾಯ್ಕ್, ಪ್ರಾಧ್ಯಾಪಕ ಆನಂದ್ ಕೊರವರ್, ಶಿಕ್ಷಣಾಧಿಕಾರಿ ಬಿವಿ ಗಣೇಶ್ ಮತ್ತಿತರರು ಉಪಸ್ಥಿತರಿದ್ದರು.
ಬಿಹಾರದಲ್ಲಿ ಆಗಿದ್ದು ಸೆವೆನ್ ಸಿಕ್ಸ್ತ್ ಬಿಹಾರದಲ್ಲಿ ಆಗಿದ್ದು.
ಎಷ್ಟೈತಿ?
ಹಾಂ, ಕೊರೋನಾ ಟೈಮ್ನಲ್ಲಿ ಕಡೆಗೆ ಮತ್ತೆ ಇಲ್ಲೇ ಸೆಟ್ಲ್.
ಮತ್ತೆ ಇಲ್ಲೇ ಬಂದ್ರು. ಹಾಂ, ನಮ್ಮ ಮನೆ ಪಕ್ಕದ.
About You maintain the standard. ನಾವು ಒಂದು ಒಂದು ಇದಕ್ಕೆ ರೀಚ್ ಬೇಗ ಆಗ್ತೀವಿ. ಟಾರ್ಗೆಟ್ is ನಾವು ರೀಚ್ ಆಗೋದು ಬೇಗ, ಬಟ್ ಅದನ್ನ ಮೇಂಟೈನ್ ಮಾಡೋದಿದೆಯಲ್ಲ, that is very crucial. ಈಗ ಎಲ್ಲರೂ ಹೇಳ್ತಾರೆ, like Shagufta has scored six twenty five out of six twenty five in tenth standard ಅಂತಾರೆ. You should maintain the same thing on P U C also. ಅದು ಯಾರು ಮಾಡೋದಿಲ್ಲ. ಅದು ಇರಬೇಕು. ಅವಾಗೆ ನಮ್ಮ ಲೈಫ್ ಒಂದು ಒಂದು ಲೈನಲ್ಲಿ ಸ್ಟ್ರೇಟ್ ಆಗಿ ಸಕ್ಸಸ್ಫುಲ್ ಆಗಿ ಮುಂದೆ ಬರುತ್ತೆ. We are really really we are proud of our district. ನಮ್ಮ ಡಿಸ್ಟ್ರಿಕ್ಗೆ ತುಂಬ ಪ್ರೌಡು. ಅದಕ್ಕಿಂತ majorly are proud of our Kannada schools, I mean government schools. Government ಶಾಲೆಗಳಿಗೆ ನೀವೊಂದು you are a role model ಅಂತ ಹೇಳ್ತೀನಿ. All the very best and best wishes. Congratulations entire your family also, you also, and all the teachers, <laughs> including principal, all the teachers are welcome. ಈ ಕಡೆ ಬನ್ನಿ.
ಮೇಡಮ್, ಇಲ್ಲಿ English medium, Urdu medium ಎರಡು ಉಂಟು.
ಮೇಡಮ್, ಈಗ ಅವಳು ಎಂ ಬಿ ಬಿ ಎಸ್ ಮಾಡ್ತಾ ಇದ್ದಾಳಲ್ರಿ.
ಹಾಂ, ನೀವು ಬನ್ನಿ ಈ ಕಡೆ.
ಅದಕ್ಕೆ ಈಗ ರಾಜ್ಯದ ರಾಜ್ಯದ್ದು ಎಲ್ಲ ಪ್ರತಿಷ್ಠಿತ ಸಂಸ್ಥೆಗಳ ಕಡೆ ಪರಿಶ್ರಮ ಇರ್ಬೋದು, ಆಮೇಲೆ ಜ್ಞಾನಸುಧಾ, ಆಮೇಲೆ ಆಳ್ವಾಸು, ಎಕ್ಸೆಲ್ಲು, ಎಲ್ಲ ವೈಬ್ರೆಂಟು, ವಿದ್ವತ್ತು ಎಲ್ಲ ಸಂಸ್ಥೆಯವರು ಇವರಿಗೆ ಫ್ರೀಯಾಗಿ ನಾವು ಇದು ಕೊಡ್ತೀವಿ, ಅಡ್ಮಿಷನ್ ಕೊಡಿಸ್ತೀವಿ. ಅವಳು ಎಲ್ಲಿವರೆಗೆ ಓದ್ತಾಳಲ್ಲ ಅಲ್ಲಿವರೆಗೆ ನಾವು ಫ್ರೀ ಕೊಡ್ತೀವಿ ಅಂತ ಹೇಳಿದ್ದಾರೆ ಮೇಡಮ್. ಅವರು ಪರಶುರಾಮ್, ಇವರು ನಮ್ಮ ಎಮ್ ಎಲ್ ಎ ಸಾಹೇಬರು ಇದ್ದಾರಲ್ಲ ಸರ್, ಅಲ್ಲ ಅಲ್ಲಿ ಪರಿಶ್ರಮ ಅಕಾಡೆಮಿ ಅವರು, ಹಾಂ, ಪ್ರದೀಪ್ ಈಶ್ವರ್ ಅವರು ಮಾಡಿದ್ರು ಚಿತ್ರಕಾರರು.
ಅಲ್ವಾ? ಪ್ರದೀಪ್ ಪ್ರದೀಪ್ ಕುಮಾರ್. ಪ್ರದೀಪ್.
Congratulations. D D P ಅವ್ರು ಬರಲಿಲ್ಲ,
ಬಂದು ಬಂದು ಊಟಕ್ಕೆ ಹೋದ್ರು ಎಲ್ಲರೂ.
ಹಾಂ, ಬಂದು ಹೋಗಿ ಸರ್.
ಅಂದರೆ ಸ್ವಲ್ಪ late. Thank you sir. Congratulations. We are proud of our district, our state. ಇಟ್ಕೊಡಿ, ಅದು ಬುಕ್ ಒಂದಿದೆ.
ಸರ್ ಸ್ವಲ್ಪ ಸರ್ ಸ್ವಲ್ಪ ಹತ್ರ.
ಬನ್ನಿ ಸರ್.
ಹಾಂ ಹಾಂ ಬನ್ನಿ.
ಉತ್ತರ ಕನ್ನಡ ಜಿಲ್ಲೆಯ ಇತಿಹಾಸದಲ್ಲೇ ದಾಖಲೆ ಬರೆದ ಚಂದನ ಕಾಲೇಜು ಪ್ರತಿಷ್ಠಿತ ರಾಷ್ಟ್ರಮಟ್ಟದ ಪರೀಕ್ಷೆಯಾದ ಜೆಇಇ ಮೇನ್ಸ್ನಲ್ಲಿ ರಾಷ್ಟ್ರಕ್ಕೆ ಎರಡ್ನೂರ ಹತ್ತೊಂಬತ್ತನೇ ರ್ಯಾಂಕ್ ಪಡೆದು ಸಿರಸಿಗೆ, ಉತ್ತರ ಕನ್ನಡ ಜಿಲ್ಲೆಗೆ ರಾಷ್ಟ್ರಮಟ್ಟದಲ್ಲಿ ಕೀರ್ತಿ ತಂದ ವೇಣುಗೋಪಾಲ್ ಎ ಬಿ ಇವನಿಗೆ ಹೃತ್ಪೂರ್ವಕ ಅಭಿನಂದನೆಗಳು. ಕೈಗೆಟುಕುವ ದರದಲ್ಲಿ ಸ್ಪರ್ಧಾತ್ಮಕ ಪರೀಕ್ಷೆಗೆ ತರಬೇತಿ ಪಡೆದು ರಾಷ್ಟ್ರಮಟ್ಟದ ರ್ಯಾಂಕ್ ಗಳಿಸಲು ಕೂಡಲೇ ಸಂಪರ್ಕಿಸಿ Chandana college, mobile number eight two double seven six seven six four double six ಮತ್ತು nine double four eight six four nine seven three zero ಹಾಗೂ eight zero nine five eight four three four eight four. Rajiv Gandhi ಗೃಹ ನಿರ್ಮಾಣ ನಿಗಮ ನಿಯಮಿತ ವ್ಯವಸ್ಥಾಪಕ ನಿರ್ದೇಶಕರಾದ ಶ್ರೀಮತಿ ಸುಶೀಲಮ್ಮ ಎನ್ ಹಾಗೂ ರಾಜೀವ್ ಗಾಂಧಿ ವಸತಿ ನಿಗಮದ ಪ್ರಧಾನ ವ್ಯವಸ್ಥಾಪಕರಾದ ಹರೀಶ್ ಜಿಕೆ ಇವರನ್ನು ಬೆಂಗಳೂರಿನ ಕಚೇರಿಯಲ್ಲಿ ಭೇಟಿಯಾಗಿ ತಮ್ಮ ತಾಲೂಕಿನ ಬಹುತೇಕ ಎಲ್ಲ ಮನೆಗಳಿಗೆ ಬಸವ ವಸತಿ ಯೋಜನೆಯ ಹಣ ಬಿಡುಗಡೆಯಾಗದಿರುವ ಸಮಸ್ಯೆಯನ್ನು ತೀವ್ರತರವಾಗಿ ಹಂಚಿಕೊಂಡಾಗ ಅವರು ತಮ್ಮ ತಾಲೂಕಿಗೆ ಮೊದಲು ಆದ್ಯತೆಯೊಂದಿಗೆ ಆದಷ್ಟು ಬೇಗ ಹಣ ಬಿಡುಗಡೆ ಮಾಡುವುದಾಗಿ ಭರವಸೆ ನೀಡಿದ್ದಾರೆ ಎಂದು ಚುನಾಯಿತ ಗ್ರಾಮ ಪ್ರತಿನಿಧಿಗಳ ಒಕ್ಕೂಟ ಸಿರ್ಸಿ ಪಶ್ಚಿಮ ಇದರ ಅಧ್ಯಕ್ಷರಾದ ನವೀನ್ ಶೆಟ್ಟಿ ತಿಳಿಸಿದ್ದಾರೆ. ಯಕ್ಷರಂಗದ ಬಾಲತಾರೆ ಕುಮಾರಿ ತುಳಸಿ ಇವಳು ಎಸ್ ಎಸ್ ಎಲ್ ಸಿ ಪರೀಕ್ಷೆಯಲ್ಲಿ ಶೇಕಡ ತೊಂಬತ್ತಾರರಷ್ಟು ಅಂಕ ಗಳಿಸಿದ್ದಾಳೆ. ಬಾಲ ಕಲಾವಿದೆಯಾಗಿ ರಾಜ್ಯ ಮಟ್ಟದಲ್ಲಿ ಗಮನ ಸೆಳೆದಿರುವ ಈ ಬಾಲತಾರೆ ಬಿಡುವಿಲ್ಲದ ಕಾರ್ಯಕ್ರಮಗಳ ನಡುವೆಯೂ ಓದಿ ಇಷ್ಟೊಂದು ಅಂಕ ಗಳಿಸಿರುವುದು ಕೂಡ ಗಮನಾರ್ಹವಾದ ಸಾಧನೆಯಾಗಿದೆ. ಮಾರಿಕಾಂಬ ಸರ್ಕಾರಿ ಪ್ರೌಢಶಾಲೆಯ ವಿದ್ಯಾರ್ಥಿಯಾಗಿರುವ ಈ ಪುಟ್ಟ ಕಲಾವಿದೆ ಪತ್ರಕರ್ತ ರಾಘವೇಂದ್ರ ಬೆಟಕೊಪ್ಪ ಹಾಗೂ ಕವಯತ್ರಿ ಗಾಯತ್ರಿ ದಂಪತಿಯ ಏಕಮೇವ ಪುತ್ರಿಯಾಗಿದ್ದಾಳೆ. ಮಾಟಮಂತ್ರ ಮಾಡಿ ಜನರಲ್ಲಿ ಭಯ ಮೂಡಿಸುತ್ತಿದ್ದ ವ್ಯಕ್ತಿಯನ್ನು ಗ್ರಾಮಸ್ಥರು ಕಟ್ಟಿಹಾಕಿದ ಘಟನೆ ಸಿರ್ಸಿ ತಾಲೂಕಿನ ಕುಪ್ಪಗಡ್ಡೆಯ ಚೌಡೇಶ್ವರಿ ದೇವಸ್ಥಾನದ ಬಳಿ ನಡೆದಿದೆ. ಬೆಳಗಾವಿ ಮೂಲದವನೆಂದು ಹೇಳಿಕೊಳ್ಳುವ ಈ ವ್ಯಕ್ತಿ ಗ್ರಾಮದಲ್ಲಿ ಹಗಲು ರಾತ್ರಿ ಎನ್ನದೇ ಕುಂಬಳಕಾಯಿ ಒಡೆಯುವುದು, ನಿಂಬೆಹಣ್ಣು ಮಂತ್ರಿಸಿ ಮನೆ ಮುಂದಿಡುವುದು ಮಾಡುತ್ತಿದ್ದನು. ಇದನ್ನು ನೋಡಿದ ಗ್ರಾಮಸ್ಥರು ಹಾಗೆ ಮಾಡಬಾರದೆಂದು ತಿಳಿಸಿ ಹೇಳಿದ್ದರೂ ಕೂಡ ಗ್ರಾಮಸ್ಥರ ಮಾತಿಗೆ ಬೆಲೆ ಕೊಡದೆ ತನ್ನ ಚಾಳಿಯನ್ನು ಆತ ಮುಂದುವರಿಸಿದ್ದರಿಂದ ಗ್ರಾಮಸ್ಥರು ಆತನನ್ನು ಕಟ್ಟಿಹಾಕಿ ಬುದ್ಧಿ ಕಲಿಸಿದ್ದಾರೆ.
ಲಿಂಬೆಹಣ್ಣು ಯಾಕೆ ತಂದಿ? ಲಿಂಬೆಹಣ್ಣು ಯಾಕೆ ತಂದಿ? ತೋರ್ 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 ಲಿಂಬೆಹಣ್ಣು. ಏನು ಹೋಗ್ಲಿ ಅಂತಿಲ್ಲ.
ಸಿದ್ದಾಪುರ ತಾಲೂಕಿನ ಕಾವಂಚೂರಿನ ಕಿತ್ತೂರು ರಾಣಿ ಚೆನ್ನಮ್ಮ ಶಾಲೆಯ ವಿದ್ಯಾರ್ಥಿ ಭೂಮಿಕಾ ಸುರೇಶ್ ಒಕ್ಕಲಿಗ ಎಸ್ ಎಸ್ ಎಲ್ ಸಿ ಪರೀಕ್ಷೆಯಲ್ಲಿ ಆರುನೂರ ಇಪ್ಪತ್ನಾಲ್ಕು ಅಂಕ ಗಳಿಸಿ ರಾಜ್ಯಕ್ಕೆ ದ್ವಿತೀಯ ಸ್ಥಾನ ಗಳಿಸಿ ಬಡತನ ಶಿಕ್ಷಣಕ್ಕೆ ಅಡ್ಡಿ ಬರುವುದಿಲ್ಲ ಎಂದು ತೋರಿಸಿ ಕೊಟ್ಟಿದ್ದಾಳೆ. ಸಿದ್ದಾಪುರ ತಾಲೂಕಿನ ಹಾರೇಕೊಪ್ಪದ ನಿವಾಸಿಯಾಗಿರುವ ಭೂಮಿಕಾ ಬಡತನದಿಂದಾಗಿ ಓದಲಾಗದೆ ಓದು ಮುಂದುವರಿಸಲು ಕಿತ್ತೂರು ರಾಣಿ ಚೆನ್ನಮ್ಮ ವಸತಿ ಶಾಲೆಗೆ ಸೇರಿದ್ದಳು. ಇವಳ ತಂದೆ ಜೀವನಕ್ಕಾಗಿ ಕಲ್ಲು ಕೆತ್ತುವ ಕೆಲಸ ಮಾಡುತ್ತಿದ್ದನು. ಮಗಳನ್ನು ಹೇಗಾದರೂ ಮಾಡಿ ಓದಿಸಬೇಕೆನ್ನುವ ಛಲ ಹೊಂದಿದ್ದಾರೆ. ವಿದ್ಯಾರ್ಥಿಯ ಸಾಧನೆಗೆ ಶಾಸಕರಾದ ಭೀಮಣ್ಣ ಟಿ ನಾಯ್ಕ ಅಭಿನಂದನೆ ಸಲ್ಲಿಸಿ ಅವಳ ಭವಿಷ್ಯ ಉಜ್ವಲಗೊಳ್ಳಲೆಂದು ಶುಭ ಹಾರೈಸಿದ್ದಾರೆ.
ಇಲ್ಲಿಗೆ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ಮುಂದಿನ ವಾರ್ತೆಗಳೊಂದಿಗೆ ಸಿಗೋಣ. ನಮಸ್ಕಾರ.